ನಮಸ್ಕಾರ ಕರ್ನಾಟಕ, ಹಾಗೆ ನಲ್ಮೆಯ ಕರ್ನಾಟಕದ ಜನತೆಗೆ ವಿಶೇಷವಾಗಿ ಗಣರಾಜ್ಯ ದಿನಾಚರಣೆಯ ಶುಭಾಶಯಗಳು. ಫ್ರೆಂಡ್ಸ್, ಇವತ್ತು ವಿಶೇಷ ಏನಂತ ಹೇಳಿದ್ರೆ, ಯಾರ್ಯಾರು ಒಂದು ಬೆಂಗಳೂರು ಭಾಗ, ಹಾಗೆ ಮೈಸೂರು ಭಾಗ, ರಾಮನಗರ ಭಾಗದಲ್ಲಿ, ಹಾಗೆ ತುಮಕೂರು ಭಾಗ ಮತ್ತು ಹಾಸನ ಭಾಗದಲ್ಲಿದ್ದಾರೆ, ಅಲ್ಲಿ ತಾಲೂಕು ವೈಸಲ್ಲಾಗಿರ್ಬೋದು ಅಥವಾ ಹೋಬಳಿ ವೈಸಲ್ಲಾಗಿರ್ಬೋದು ಅಥವಾ ಡಿಸ್ಟಿಕ್ ವೈಸಲ್ಲಾಗಿರ್ಬೋದು, ಯಾರಿದ್ದಾರೆ ಅಲ್ಲಿ ಹೋಲ್ಸೇಲರ್ ಆಗಿ ಅಥವಾ ಡೀಲರ್ ಆಗಿ ತಗೊಳ್ಳಿಕ್ಕೆ ಇವತ್ತು ಝೀರೋ ಇನ್ವೆಸ್ಟ್ಮೆಂಟಲ್ಲಿ ಒಂದು ಒಳ್ಳೆಯ ಅವಕಾಶನ Gurunidhi Enterprises ಕಡೆಯಿಂದ ಕೊಡ್ತಾ ಇದ್ದೀವಿ. ನಮ್ಮಲ್ಲಿರುವಂಥ ಒಂದು ಬೆಸ್ಟ್ ಕ್ವಾಲಿಟಿಯ ಒಂದು ಪ್ರಾಡಕ್ಟ್ಗಳನ್ನ ಒಂದು ಡೀಲರ್ಶಿಪ್ನ ತಗೊಂಡು ಇವತ್ತು ಆಯಾ ಏರಿಯಾಗಳಲ್ಲಿ ಒಂದು ಸಪ್ಲೈಯರ್ ಆಗಲಿಕ್ಕೆ ಪ್ರತಿನಿತ್ಯ ಕಡಿಮೆ ಕಡಿಮೆ ಅಂತ ಹೇಳಿದ್ರೆ 2,000ದಿಂದ 5,000 ತನಕ ಪ್ರತಿನಿತ್ಯ ದುಡಿಲಿಕ್ಕೆ ಒಂದು ಅವಕಾಶ ಇದೆ. ಯಾರಿಗೆ ಬಿಸ್ನೆಸ್ನ ಮಾಡಬೇಕು ಅಂತ ಇದೆ ಅಂತ ಮನಸ್ಸಿದೆ ಅಂಥವ್ರು ನಮ್ಮನ್ನ ಕಾಂಟ್ಯಾಕ್ಟ್ನ ಮಾಡ್ಬೋದು. ಅಥವಾ ಕೆಲವೊಬ್ಬರು ಆಲ್ರೆಡಿ ಬೇರೆ ಯಾವುದೋ ಒಂದು ಶಾಪ್ ಇರುತ್ತೆ, ಅದನ್ನು ಹೋಲ್ಸೇಲ್ ಶಾಪಾಗಿ ಕನ್ವರ್ಟ್ ಮಾಡ್ಕೊಳ್ಳೋದಕ್ಕೆ ನಮ್ಮಲ್ಲಿ ಬೆಸ್ಟ್ ಪ್ರೈಸಲ್ಲಿ ನಮ್ಮ ಪ್ರಾಡಕ್ಟ್ಗಳನ್ನ ಕೊಡ್ತೀವಿ ಹೋಲ್ಸೇಲ್ ಪ್ರೈಸಲ್ಲಿ. ಅಂದರೆ ಇವಾಗ ಆಲ್ರೆಡಿ ನಾರ್ಮಲಾಗಿ ಕಾಮನಾಗಿ ಒಂದು ಶಾಪ್ ಇಟ್ಕೊಂಡಿರ್ತಾರೆ, ಅದನ್ನು ಹೋಲ್ಸೇಲ್ ಶಾಪಾಗಿ ಅವರು ಕನ್ವರ್ಟ್ ಮಾಡ್ಬೋದು ನಮ್ಮಲ್ಲಿರುವಂಥ ಒಂದು ಪ್ರೈಸಲ್ಲಿ ತಗೊಂಡು. ಜೊತೆಗೆ ಸರ್ ನಾನು ಆಲ್ರೆಡಿ ಹೋಲ್ಸೇಲರ್ ಇದ್ದೀನಿ ಅಂತ ಹೇಳಿದ್ರೆ ಅವರ ಬಿಸ್ನೆಸ್ನ ಇನ್ನೂ ಎಕ್ಸ್ಟೆಂಡ್ ಮಾಡಲಿಕ್ಕೆ, ಎಕ್ಸ್ಪೆಂಡ್ ಮಾಡಲಿಕ್ಕೆ ಒಂದು ಒಳ್ಳೆ ಅವಕಾಶ ಇದೆ Gurunidhi Enterprises ಕಡೆಯಿಂದ. ಅಥವಾ ಸರ್ ನಾನು ಯಾವುದು ಬಿಸ್ನೆಸ್ಸೇ ಮಾಡ್ತಾ ಇಲ್ಲ, ಬಿಸ್ನೆಸ್ ಮಾಡಬೇಕು, ನಾನು ಫೀಲ್ಡ್ಗೆ ಹೊಸದಾಗಿ ಎಂಟ್ರಾಗಬೇಕಂತ ಯಾರ ಮನಸ್ಸಲ್ಲಿದೆ ಅಂಥ ವ್ಯಕ್ತಿಗಳಿದ್ರು ಕೂಡ ಈಗಾಗಲೇ ನಮ್ಮಲ್ಲಿ ಪೇಪರ್ ಪ್ಲೇಟ್ಸ್ಗಳಾಗಿರ್ಬೋದು, ಅಡಿಕೆ ಪ್ಲೇಟ್ಸ್ಗಳಾಗಿರ್ಬೋದು ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತಾ ಇದ್ದೀವಿ. ಟೀ ಕಪ್ಸ್ಗಳು, ವಾಟರ್ ಗ್ಲಾಸ್ಗಳಾಗಿರ್ಬೋದು, ಟೇಬಲ್ ರೋಲ್ಸ್ಗಳಾಗಿರ್ಬೋದು, ಹೀಗೆ ಬೇರೆ ಬೇರೆ ಪ್ರಾಡಕ್ಟ್ ಎಲ್ಲ ನಾವು ಒಂದು ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತಾ ಇದ್ದೀವಿ. ಜೊತೆಗೆ ನಾವು ಹೋಲ್ಸೇಲ್ ಡಿಸ್ಟ್ರಿಬ್ಯೂಟರು ಕೂಡ. ಅಂದರೆ ಯಾರಿಗೆ ಆಸಕ್ತಿ ಇದೆ ಅಂಥ ವ್ಯಕ್ತಿಗಳು ಡೈರೆಕ್ಟಾಗಿ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ಬೋದು, ಅಥವಾ ಒಂದು ಫೋನ್ ಮುಖಾಂತರನೂ ಕೂಡ ಕಾಂಟ್ಯಾಕ್ಟ್ ಮಾಡಿ ಅವರ ಪ್ಲೇಸ್ಗೆ ಐಟಮ್ಸ್ಗಳನ್ನ ಒಂದು ಪ್ಲೇಸ್ ಆರ್ಡರ್ ಮಾಡ್ಬೋದು. ಏನಿದೆ ಈ ಒಂದು ವಿಶೇಷ ಆಫರ್ ಒಂದು ಗಣರಾಜ್ಯ ದಿನಾಚರಣೆ ಪ್ರಯುಕ್ತ ಕೊಡ್ತಿದ್ದೀವಿ. ಜೊತೆಗೆ ಏನಂತ ಹೇಳಿದ್ರೆ, ಯಾರಿಗೆ ಬಿಸ್ನೆಸ್ ಐಡಿಯಾಸ್ಗಳು ಇಲ್ಲ ಅಂಥವರು ಕೂಡ ಇದನ್ನು ಮಾಡ್ಬೋದು. ಅವರು ನೇರವಾಗಿ ನಮ್ಮನ್ನು ಭೇಟಿ ಮಾಡೋದ್ರಿಂದ ಹೇಗೆ ಮಾಡಬೇಕಾಗುತ್ತೆ ಬಿಸ್ನೆಸ್ನ, ಯಾವ ಥರ ತೊಗೊಂಡೋಗ್ಬೇಕು ಅನ್ನೋದ್ರ ಬಗ್ಗೆ ನಾವು ಅವ್ರಿಗೆ ಒಂದು ಎಲ್ಪ್ಫುಲ್ ಆಗೋ ಥರ ಒಂದು ಕೆಲವೊಂದು ಟೆಕ್ನಿಕ್ಸ್ಗಳನ್ನ, ಕೆಲವೊಂದು ಐಡಿಯಾಸ್ಗಳನ್ನ ಕೊಡ್ತೀವಿ. ಜೊತೆಗೆ ಅವರ ಜೊತೆ ನಿಂತ್ಕೊಂಡು ಅವರ ಬಿಸ್ನೆಸ್ ಫಾಸ್ಟ್ ಮೂವಿಂಗ್ ಆಗೋದಕ್ಕೆ ಏನು ಹೆಲ್ಪ್ ಬೇಕಾಗತ್ತೆ ಆ ಥರದಕ್ಕೆಲ್ಲ ನಾವು ಅವ್ರಿಗೆ ಹೆಲ್ಪ್ ಮಾಡ್ತೀವಿ. ನಾನು ಮೊದಲೇ ಹೇಳಿದಾಗೆ ನಮಗೆ ರಾಮನಗರ ಭಾಗದಲ್ಲಿ, ಬೆಂಗಳೂರು ಭಾಗದಲ್ಲಿ, ಮಂಡ್ಯ ಭಾಗದಲ್ಲಿ, ಮೈಸೂರು ಭಾಗದಲ್ಲಿ, ತುಮಕೂರು ಭಾಗ ಮತ್ತು ಹಾಸನ ಭಾಗದಲ್ಲಿ ಸಾಕಷ್ಟು ರೀಟೇಲರ್ಗಳು ನಮಗೆ ಟಚ್ಚಲ್ಲಿದ್ದಾರೆ. ಆ ರೀಟೇಲರ್ಗಳಿಗೆ ನಾವೇ ಡೈರೆಕ್ಟಾಗಿ ಸಪ್ಲೈ ಮಾಡೋದಕ್ಕೂ ಕೂಡ ಆಗ್ತಾ ಇಲ್ಲ. ಹಾಗೆ ಯಾರು ಒಂದು ಹೋಲ್ಸೇಲ್ ಡಿಸ್ಟ್ರಿಬ್ಯೂಟರ್ ಆಗಿ ತೊಗೊತಾರೆ ಅಂಥ ವ್ಯಕ್ತಿಗಳಿಗೆ ನಾವು ಆ ರೀಟೇಲರ್ಗಳಾಗಿರ್ಬೋದು ಅಥವಾ ಡೈರೆಕ್ಟ್ ಕಸ್ಟಮರ್ಸ್ಗಳು ಈವೆಂಟ್ಸ್ಗಳಿಗೆ ಅಂತ ಹೇಳಿ ನಮಗೆ ಸಾಕಷ್ಟು ಫೋನ್ಗಳನ್ನ ಮಾಡ್ತಾರೆ.
ಅಂಥ ವ್ಯಕ್ತಿಗಳನ್ನೂ ಕೂಡ ಆಯಾ ತಾಲೂಕಲ್ಲಿ ಯಾರಿದ್ದಾರೆ, ಆ ಹೋಬ್ಳಿ ವೈಸಲ್ಲಿ ಯಾರಿದ್ದಾರೆ, ಅಥವಾ ಆ ಡಿಸ್ಟಿಕ್ ವೈಸಲ್ಲಿ ಯಾರು ನಮ್ಮ ಪ್ರಾಡಕ್ಟನ್ನು ಒಂದು ಡೀಲರ್ಶಿಪ್ ತೊಗೊಂಡಿದ್ದಾರೆ ಅಂಥವ್ರಿಗೆ ನಾವು ಒಂದು ಕೆಲವೊಂದು ರೆಫರೆನ್ಸ್ಗಳನ್ನ ಕೊಡ್ತೀವಿ. ಅವ್ರು ಅಲ್ಲೂ ಕೂಡ ಒಂದು ಡೈರೆಕ್ಟಾಗಿ ಒಂದು ಇನ್ಕಮ್ನ ಅರ್ನ್ ಮಾಡಲಿಕ್ಕೆ ಆಗುತ್ತೆ. ಪ್ರತಿನಿತ್ಯನೂ ಕೂಡ ಕಡಿಮೆ ಅಂತ ಹೇಳಿದ್ರು ಕೂಡ 2,500ರಿಂದ ಒಂದು 5,000 ತನಕ ಒಂದು ಅರ್ನ್ ಮಾಡ್ಬೋದು ನಮ್ಮ ಡೀಲರ್ಶಿಪ್ಪಲ್ಲಿ. ಇದು ಮಿನಿಮಮ್. ನೆಕ್ಸ್ಟ್ ಲೆವೆಲಲ್ಲಿ ನಮ್ಮಲ್ಲಿ ಇನ್ನೂ ಬೇರೆ ಬೇರೆ ಪ್ರಾಡಕ್ಟ್ ಎಲ್ಲ ಗುರುನಿಧಿ ಎಂಟರ್ಪ್ರೈಸಸಲ್ಲಿ ಲಾಂಚ್ ಆಗ್ತಾ ಇದೆ. ಆ ಲಾಂಚ್ ಆದ ಎಲ್ಲ ಕೂಡ ಡೀಲರ್ಶಿಪ್ ಯಾರು ತೊಗೊಂಡಿರ್ತಾರೆ ಅಂಥವ್ರ ಮುಖಾಂತರ ನಾವು ಮೂವ್ ಮಾಡ್ತೀವಿ. ಬೇರೆ ಅದಕ್ಕೆ ಅಂತ ಹೊಸ ಡೀಲರ್ಶಿಪ್ ಏನು ಕೊಡೋದಿಲ್ಲ. ನಮ್ಮದು ಎನಿ ಪ್ರಾಡಕ್ಟ್ ಅಪ್ಕಮಿಂಗಲ್ಲಿ ನಮ್ಮದು ಸಾಕಷ್ಟು ಪ್ರಾಡಕ್ಟ್ಗಳು ಬರೋದಿದೆ. ಆ ಪ್ರಾಡಕ್ಟ್ಗಳು ಬರ್ತಿದ್ದಾಗೇ ನಮ್ಮಲ್ಲಿ ಆಲ್ರೆಡಿ ಯಾರು ಡಿಸ್ಟ್ರಿಬ್ಯೂಷನ್ನ ತೊಗೊಂಡಿದ್ದಾರೆ, ಯಾರು ಡೀಲರ್ಶಿಪ್ನ ತೊಗೊಂಡಿದ್ದಾರೆ ಅಂಥ ವ್ಯಕ್ತಿಗಳಿಂದನೇ ಅದು ಮೂವಿಂಗ್ ಆಗುತ್ತೆ. ಆ ಒಂದು ವರ್ಕ್ ಕೂಡ ಅವರು ಆರಾಮಾಗಿ ಮಾಡ್ಬೋದು. ಅಂದರೆ ಅವ್ರ ಇನ್ಕಮ್ನ ಇನ್ನೂ ಕೂಡ ರೈಸ್ ಮಾಡ್ತಾ ಹೋಗ್ಬೋದು ಅಂಥ ಅವಕಾಶ ಇದೆ. ಕಾಂಟ್ಯಾಕ್ಟ್ ಮಾಡಿ.